ತಾಯಿ ಲಕ್ಷ್ಮೀದೇವಿ, ಈ ಬಡವರ ಕಷ್ಟವನ್ನು ಕಣ್ತೆರೆದು ನೋಡಲಾರೆಯ ತಾಯಿ. ಆ ದುಷ್ಟ ಗೌಡ ನಮ್ಮ ಮೇಲೆ ಮಾಡುತ್ತಿರೋ ದಬ್ಬಾಳಿಕೆಯನ್ನು ತಡೆಯೋದಕ್ಕೆ ನಿನ್ನಿಂದ ಆಗೋದಿಲ್ವಾ ತಾಯಿ? ನನ್ನ ಸಾಕು ಮಗ ಪರಶುರಾಮ್ ನಮ್ಮ ಆಸ್ತಿ ಪತ್ರವನ್ನು ತೆಗೆದುಕೊಂಡು ಬರಬೇಕು ಅಂತ ಆ ಗೌಡನ ಹತ್ತಿರ ಹೋಗಿದ್ದಾನೆ. ಅವನು ಅದರಲ್ಲೇ ಗೆದ್ದು ರಣಧೀರನಾಗಿ ಬಂದೇ ಬರುತ್ತಾನೆ ತಾಯಿ, ಬಂದೇ ಬರುತ್ತಾನೆ.
ಸೀತಾ, ಸೀತಾ, ಏನು ಮಾಡ್ತಿರುವೆ?
ಏನೂ ಇಲ್ಲ ರೀ, ಪರಶುರಾಮ ಆ ಗೌಡನ ಮನೆಗೆ ಹೋಗಿದ್ದಾನೆ, ಇನ್ನೂ ಬರ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ.
ಚಿಂತಿಸಬೇಡ ಸೀತಾ, ಪರಶುರಾಮನಿಗೆ ಏನೂ ಆಗಿಲ್ಲ. ಈ ಕಲಿಯುಗದ ಪುಣ್ಯ ಹುಲಿ ಅವನು, ಅವನಿಗೆ ಯಾರ ಭಯವಿಲ್ಲ. ಆ ಗೌಡನ ಎದುರಾಕಿಕೊಂಡು ನಮ್ಮ ಆಸ್ತಿ ಪತ್ರವನ್ನು ಮರಳಿ ತಂದೇ ತರುತ್ತಾನೆ. ಆ ನಂಬಿಕೆ ನನಗಿದೆ ಸೀತಾ.
ಹೌದು ರೀ, ಅವನು ಯಾರಿಗೂ ಹೆದರುವುದಿಲ್ಲ ನಿಜ. ಆದ್ರೆ ನನ್ನ ಮಗ ರಾಜೇಶ್ ಎಲ್ಲಿದ್ದಾನೋ ಹೇಗಿದ್ದಾನೋ ಗೊತ್ತಿಲ್ಲ. ಯಾಕೋ ನನಗಂತೂ ಅವನು ತುಂಬಾ ನೆನಪಾಗ್ತಿದ್ದಾನೆ. ಏನ್ರಿ, ನಮ್ಮನ್ನು ನೋಡೋದಕ್ಕೆ ಒಂದು ಸಲ ಕೂಡ ಅವನು ಮರಳಿ ಬರಲೇ ಇಲ್ಲ.
ಸೀತಾ, ನನಗೂ ರಾಜೇಶನ ಮೇಲೆ ಪ್ರೀತಿದೆ, ಆದರೆ ಏನು ಮಾಡೋದು, ಅವನ ಸುಳಿವೇ ಗೊತ್ತಾಗಿಲ್ಲ. ಆ ಶ್ರೀಮಂತಿಕೆ ಹಣದ ಬೆನ್ನ ಹತ್ತಿ ಹೋಗಿದ್ದಾನೆ. ಆ ಶ್ರೀಮಂತಿಕೆ ಅವನು ಎಲ್ಲಿಗೆ ನಿಲ್ಲಿಸುತ್ತದೆ ಯಾರಿಗೆ ಗೊತ್ತು ಸೀತಾ?
ಏನ್ರಿ, ನನ್ನ ಕರುಳಿನ ಕುಡಿಯ ನೆನಪು ಪ್ರತಿ ಕ್ಷಣ ಕ್ಷಣಕ್ಕೂ ನನ್ನನ್ನು ಕಾಡ್ತಾ ಇದೆ. ಈಗ ನನ್ನ ಕರುಳಿನ ಕುಡಿ ಎಲ್ಲಿದೆಯೋ ಏನ್ ಮಾಡ್ತಿದೆಯೋ ಒಂದು ಗೊತ್ತಿಲ್ಲ. ಅವನು ನಮಗೆ ಹೊಡೆಯಲಿ ಬಡೆಯಲಿ ಏನೇ ತೊಂದರೆ ಕೊಟ್ಟರೂ ಪರವಾಗಿಲ್ಲ, ಅವನು ಈ ಮನೆಗೆ ಬಂದ್ರೆ ಅಷ್ಟೇ ಸಾಕು ರೀ.
ಆ ಸೀತಾ, ಒಂದಲ್ಲ ಒಂದು ದಿನ ಆ ರಾಜೇಶ ನಮ್ಮ ಮನೆಗೆ ಬಂದೇ ಬರುತ್ತಾನೆ.
ಏನ್ರಿ, ಪರಶುರಾಮನಿಗೆ ಅವನೊಬ್ಬ ಸಾಕು ಮಗ ಅಂತ ಗೊತ್ತಾಗಿ ಅವನೇನಾದ್ರೂ ನಮ್ಮಿಂದ ದೂರವಾದ್ರೆ ನಾನು ಮಾತ್ರ ಖಂಡಿತವಾಗ್ಲೂ ಬದುಕುವುದಿಲ್ಲ.
ಸೀತಾ, ಪರಶುರಾಮನಿಗೆ ಏನೂ ಆಗಲ್ಲ. ಸೀತಾ, ಏನೋ ಬಸರಾಗುತ್ತಿದೆ. ಪರಶುರಾಮ ಬರುತ್ತಿದ್ದಾನೆ. ಇಲ್ಲಿ ನಡೆದ ವಿಷಯ ಅವನಿಗೆ ತಿಳಿಸಬಾರದು. ಮೊದಲು ಕಣ್ಣೀರ ಒರೆಸಿಕೊ.
ಅಪ್ಪ, ಅಮ್ಮ, ಏನು ಮಾಡುತ್ತಿರುವಿರಿ?
ಏನಿಲ್ಲಪ್ಪ, ನಿನ್ನ ದಾರಿಯನ್ನೇ ಕಾಯ್ತಿದ್ದೀವಿ. ಪರಶುರಾಮ, ಹೋದ ಕೆಲಸ ಏನಾಯ್ತಪ್ಪ? ಆ ಗೌಡ ನಮ್ಮ ಆಸ್ತಿ ಪತ್ರವನ್ನು ಕೊಟ್ಟನೇನಪ್ಪ?
ಕೊಡದೆ ಏನು ಮಾಡುವುದಪ್ಪ? ಹೋಗಿರುವುದು ನಿಮ್ಮ ಮಗ ಪುಂಡ ಹುಲಿ, ಹಿಂಡು ಹುಲಿಗಳ ಗಂಡ ಪುಂಡ ಪರಶುರಾಮ. ಆ ದುಷ್ಟ ಗೌಡನನ್ನು ಒತ್ತು ನಮ್ಮ ಆಸ್ತಿ ಪತ್ರವನ್ನು ತೆಗೆದುಕೊಂಡು ಬಂದಿದ್ದೇನಪ್ಪ, ತೆಗೆದುಕೊಂಡು ಬಂದಿದ್ದೇನೆ.
ಸಂತೋಷವಾಯಿತು ಕಂದ. ಅಲ್ಲಿ ಏನು ತೊಂದರೆ ಆಗ್ಲಿಲ್ಲ ತಾನೇ?
ಅಮ್ಮ, ಯಾವ ತೊಂದರೆಯೂ ಆಗಲಿಲ್ಲ, ಮುಂದೆ ಆಗುವುದೂ ಇಲ್ಲ. ಸೊಕ್ಕಿನ ಶ್ರೀಮಂತರು ಎಲ್ಲಿಯವರೆಗೂ ಬದುಕಿರುತ್ತಾರೋ ಅಲ್ಲಿಯವರೆಗೂ ಬಡವರಿಗೆ ತೊಂದರೆ ಮೇಲೆ ತೊಂದರೆ ಬರುತ್ತಲೇ ಇರುತ್ತದೆ ಅಮ್ಮ. ನಾವು ಧೈರ್ಯದಿಂದ ಎದುರಿಸಬೇಕು ಅಷ್ಟೇ. ಹಾ ಅಪ್ಪ, ತೆಗೆದುಕೊಳ್ಳಿ ಈ ಆಸ್ತಿ ಪತ್ರವನ್ನು.
ಹೌದಪ್ಪ, ನಿನಗಿರುವ ಧೈರ್ಯ ನಮಗಿಲ್ಲಪ್ಪ. ನಿನ್ನನ್ನು ನೋಡಿ ಕಲಿಯಬೇಕಿದೆ. ಆ ಗೌಡ ಎಷ್ಟೋ ಬಡ ಹೆಣ್ಣು ಮಕ್ಕಳ ಶೀಲ ಹಾಳ ಮಾಡಿ ಸುಖದ ಸಂಪತ್ತಿನಲ್ಲಿ ಮೆರೆಯುತ್ತಿದ್ದಾನೆ ಅವನು.
ಹೌದಪ್ಪ, ಆ ಗೌಡನು ಮದ ಏರಿದ ಮಕ್ಕಾನೆಯಂತೆ ಗರ್ಜಿಸುತ್ತಿದ್ದಾನೆ. ಆ ಗರ್ಜನೆಗೆ ಕಡಿವಾಣ ಹಾಕುವ ಮಾವುತಿಗ ನಾನಾಗಲೇಬೇಕು. ಅಪ್ಪ, ಒಂದಲ್ಲ ಒಂದು ದಿನ ಆ ಗೌಡನಿಗೆ ಈ ನನ್ನ ಆಯುಧದಿಂದ ಅವನಿಗೆ ನನ್ನ ಆಯುಧ ಪಾಠ ಕಲಿಸುತ್ತದೆ.
ಪರಶುರಾಮ, ಮತ್ತೇನಾದರೂ ತಕರಾರ ಮಾಡಿದನಪ್ಪ ಆ ಗೌಡನ ಮಾಸಿ ಪತ್ರ ಕೊಡುವುದಕ್ಕಾಗಿ. ಹಾಗೆ ನಾವು ಅವನಿಗೆ ಹಣ ಕೊಡಬೇಕೆ?
ಅಪ್ಪ, ನಾವೇಕೆ ಅವನಿಗೆ ಹಣ ಕೊಡಬೇಕು? ಇಷ್ಟು ವರ್ಷ ಬಂದ ಹೊಲದಲ್ಲಿ ಹೊಲದ ಲಾಭದಲ್ಲಿ ಹಣ ತೆಗೆದುಕೊಂಡಿದ್ದಾನೆ. ಲೆಕ್ಕ ಹಾಕಿ ನೋಡಿದರೆ ಅವನೇ ನಮಗೆ ಹಣ ಕೊಡಬೇಕಾದಿತ್ತು. ಆಸ್ತಿ ಪತ್ರ ಕೊಡಲು ತಕರಾರು ಮಾಡಿದ ಅವನನ್ನು ಒತ್ತು ಸ್ವಚ್ಛಂಗಿ ಅವರ ಕಡೆಯಿಂದ ಆಸ್ತಿ ಪತ್ರವನ್ನು ತೆಗೆದುಕೊಂಡು ಬಂದಿರುವೇನಪ್ಪ.
ಕಡೆಗೂ ಆ ದೇವರು ನಮ್ಮನ್ನು ಮರೆಯಲಿಲ್ಲ. ಈ ಬಡವನ ಸಾಮ್ರಾಜ್ಯದಲ್ಲಿ ಸೊಕ್ಕಿನ ಶ್ರೀಮಂತರಿಗೆ ಸೇಡಿನ ಘಟ ಸರ್ಪವಾಗಿ ಪೇಶ ದುಷ್ಟ ದೇವೇಗೌಡ ರಚೆಗಿದ್ದರನ ಧೀರನಾಗಬೇಕು.
ಹೌದಪ್ಪ, ಈ ನಿನ್ನ ಧೈರ್ಯಕ್ಕೆ ಯಾರು ಸರಿ ಸಮಾನರಲ್ಲ. ಆ ದೇವೇಗೌಡನೊಬ್ಬ ವಿಷ ಜಂತು ಇದ್ದ ಹಾಗೆ. ಅವನನ್ನು ಹಾಗೆ ಬಿಟ್ರೆ ಎಷ್ಟೋ ವಿಷ ಜಂತುಗಳಿಗೆ ನಾವು ದಾರಿ ಮಾಡಿಕೊಟ್ಟಂತಾಗುತ್ತೆ. ಅದಕ್ಕೆ ಅವನನ್ನು ಮೆಟ್ಟಿ ಸೀಳುವುದಕ್ಕೆ ನೀನು ರಣಧೀರನಾಗಬೇಕು.
ಅಮ್ಮ, ಆ ದೇವೇಗೌಡನ ಪುಣ್ಯತಿಥಿ ಮಾಡೋಣಂತೆ. ಈಗ ತುಂಬಾ ಹೊಟ್ಟೆ ಹಸಿಯುತ್ತಿದೆ, ನಡೆಯಲಿ ಊಟ ಮಾಡೋಣಂತ.
ಸೀತಾ, ಹೊಟ್ಟೆ ತುಂಬಾ ಹಸಿವಾಗಿದೆ.
ಆಯ್ತು, ನಡೀರಿ, ಊಟ ಮಾಡೋಣಂತೆ.
ನಗಲಾರದೆ ಹೇಳಲಾರದೆ ಕೊಳಲಾಗಿದೆ ಜೀವ, ಬರಿಮಾತದೆ ಹೇಳಲಾರದೆ.